ತಮ್ಲೈನ್ ನೋಡಿರೋದ್ರಿಂದ ಜಾಸ್ತಿ ಕೊರೆಯೋಕ್ಕೆ ಹೋಗಲ್ಲ, ಇರೋ ವಿಷಯ ಡೈರೆಕ್ಟಾಗಿ ಹೇಳ್ಬಿಡ್ತೀನಿ. ಏನು ಅಂತಂದರೆ, ನಮ್ಮ ಕಂಪ್ಲೀಟ್ ಫ್ಯಾಮಿಲಿಲಿ ಯಾವ ಮಗು ಬೇಕು ಯಾವ ಮಗು ಆಗತ್ತೆ ಅಂತ ಪ್ರತಿಯೊಬ್ಬರ ಹತ್ರನೂ ಕೇಳೋಣ. ನನಗೆ ನನಗೆ ಪರ್ಸನಲ್ ಆಗಿ ಕೇಳೋದಾದರೆ, ಅದಕ್ಕಿಂತ ಮುಂಚೆ ಬೆಬೆ
ಏನ?
ತೋರಿಸ್ಲಾ ನಿನ್ನ?
ಬೇಡ, ಸುಮ್ಮನೆ ಒದೆ ತಿನ್ಬೇಡ.
ತೋರಿಸ್ಲಾ?
ಬೇಡ, ಸುಮ್ಮನೆ ಒದೆ ತಿನ್ಬೇಡ ನನ್ನ ಕೈಲಿ.
ಏನಕ್ಕೆ ಅಂದರೆ I think ನಾನು ಲಾಸ್ಟ್ ವೀಡಿಯೋದಲ್ಲೂ ಹೇಳಿದ್ದೆ, ನಾನು ಏನಕ್ಕೆ ನನ್ನ ಬೇಬಿನ ತೋರಿಸ್ತಾ ಇಲ್ಲ ಅಂತ. I think ಒಂಬತ್ತು ತಿಂಗಳು ತುಂಬಿ, ಅದೇ ಒಂಬತ್ತು ತಿಂಗಳು ಮುಗೀತಾ ಬಂತು, ಒಂಬತ್ತನೇ ತಿಂಗಳು. ಸೊ ಹಾಗಾಗಿ ನನ್ನ ಬೇಬಿ ಎಲ್ಲ ಸ್ವಲ್ಪ ಕೂದಲೆಲ್ಲ ಕೆದರ್ಕೊಂಡವಳೆ, ಮತ್ತು ಇಲ್ಲ ಫುಲ್ ಕಪ್ ಕಪ್ಪಗಾಗವಳಲ್ಲ, ಮತ್ತು ಪೇಂಟ್ ಪೇಂಟ್ ಮೆತ್ಕೊಳಕ್ಕೆ ಆಗಲ್ಲ ಸದ್ಯಕ್ಕೆ.
ಹೇಗಿದ್ದಾರೆ?
ಸೊ ನನ್ನನ್ನು ತೋರ್ಸೋಕೆ ಹೋಗ್ಬೇಡ ಅಂತ ಕಂಡೀಷನ್ ಹಾಕ್ಬಿಟ್ಟಿದ್ದಾಳೆ, ಆರ್ಡರ್ ಮಾಡಿಬಿಟ್ಟಿದ್ದಾಳೆ. ಹಾಗಾಗಿ ತೋರಿಸಲ್ಲ ಬೇಬಿ. ಆದರೂ ಒಂದ್ಸಲ ತೋರ್ಸೋಣ, ಬೇಡ ಬಿಡು.
ಸುಮ್ಮನೆ ಒದೆ ತಿನ್ಬೇಡ ನನ್ನ ಕೈಲಿ, ಹೋದ್ರೆ ಸರಿ.
ನಮ್ಮ ಪ್ರೇಕ್ಷಕರು ಗಾಬರಿ ಆಗಕ್ಕಿದ್ದಾರೆ. ಸೊ ಏನು ಅಂತಂದರೆ, ಈಗ ಫಸ್ಟು ಬೇಡ, ಏನೇಂದ್ರೆ ಪ್ರತಿಯೊಬ್ಬರಿಗೂ ಮೇಯ್ನ್ ಅಂದರೆ ತಾಯಿನೇ ಇಂಪಾರ್ಟೆಂಟು. ನನ್ನ ಬೇಬಿಗೆ ಫಸ್ಟ್ ನಾನೇ ಹೇಳ್ಬಿಡ್ತೀನಿ. ನನ್ನ ಬೇಬಿದು ನನ್ನ ಬೇಬಿಗೆ ಮೊದಲಿಂದನೂ ಯಾವಾಗ ಅವಳು ಪ್ರೆಗ್ನೆಂಟ್ ಆದ್ಲಲ್ಲ ಅವಾಗ್ಲಿಂದನೂ ಅವಳ ಮನಸ್ಸಲ್ಲಿ ಇದ್ದಿದ್ದೇ ಒಂದೇ ಒಂದು, ಗಂಡು ಮಗು ಆಗಬೇಕು ಅವಳಿಗೆ, ಗಂಡು ಮಗು ಬೇಕು, ಗಂಡು ಮಗುನೇ ಆಗತ್ತೆ, ಗಂಡು ಮಗು ಬೇಕು, ಗಂಡು ಮಗುನೇ ಆಗತ್ತೆ ಅಂತಾನೆ ಹೇಳ್ತಿಲ್ಲ ಅಲ್ವಾ ಬೇಬಿ?
ಹೌದು.
ಸೊ ಇವಾಗಲೂ ಕನ್ಫರ್ಮ್ ಅದೇ ಅಲ್ವಾ?
ಹೌದು, ಅದೇ.
ಓಕೆ. ಸೊ ಈಗ ನನಗೆ ಕೇಳೋದಾದರೆ, ನನಗೆ ಹೆಣ್ಣು ಮಗು ಆಗ ಆಗಬೇಕು, ಹೆಣ್ಣು ಮಗು ಆಗಬೇಕು. ನನ್ನ ಪ್ರಕಾರ ನನಗೆ ಡೌಟ್ ಇರೋದು ಗಂಡು ಮಗು ಆಗತ್ತೆ ಅಂತ. ಯಾಕೆಂದರೆ ನೈಂಟಿ ನೈನ್ ಪರ್ಸೆಂಟ್ ಸೋಷಿಯಲ್ ಮೀಡಿಯಾದಲ್ಲಿ ಕಮೆಂಟ್ಸು ಮತ್ತು ಮೆಸೇಜಲ್ಲಿ ನಿಮಗೆ ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ಗಂಡು ಮಗುನೇ ಆಗತ್ತೆ ಅಂತ ಹೇಳಿಟ್ಟಿದ್ದಾರೆ. ಬಟ್ ಆ ಕಮೆಂಟ್ಸು ಮೆಸೇಜ್ಗಳು ನೋಡಿದಾಗ ಸೀರಿಯಸ್ಲಿ ಸಿಕ್ಕಾಪಟ್ಟೆ ಬೇಜಾರಾಗೋದು ನನಗೆ.
ಅದು ಸಿಕ್ಕಾಪಟ್ಟೆ ಬೇಜಾರು ಮಾಡ್ಕೊಂಡಿದ್ದ ನಾನು.
ನಂಗೆ ನಿಜವಾಗ್ಲೂ ಬೇಜಾರಾಗುತ್ತೆ. ಯಾಕೆಂದರೆ ನನಗೆ ಹೆಣ್ಮಗು ಅಂದರೆ ತುಂಬ ಇಷ್ಟ. ಇವಳು ಪ್ರೆಗ್ನೆಂಟ್ ಆದಾಗಿಂದನೂ ನನ್ನ ಮನಸ್ಸಲ್ಲಿ ಮತ್ತು ಪ್ರತಿಯೊಬ್ಬರಿಗೂ ನಾನು ಹೇಳೋದಾದರೆ ನನ್ನ ಹೆಣ್ಮಗುನೇ ಬೇಕು ಅಂತಲೇ ಹೇಳ್ಕೊಂಡು ಬಂದಿರೋದು. ಸೊ ಇದನ್ನ ಫ್ಯಾಮಿಲಿ ಮೆಂಬರ್ಸ್ ಹತ್ರ ಕೇಳೋಣ, ಓಕೆನಾ? ಕಂಪ್ಲೀಟ್ ಫ್ಯಾಮಿಲಿ ಮೆಂಬರ್ಸ್ ಹತ್ರ ಕೇಳೋಣ, ಯಾರಿಗೆ ಯಾವ ಮಗು ಬೇಕು, ಯಾವ ಮಗು ಆಗತ್ತೆ.
ಅವ್ರನ್ನೂ ಕೇಳು ಕಮೆಂಟಲ್ಲಿ ಏನ ಏನಾಗುತ್ತೆ ಅಂತ.
ಅದು ಅದು ನಾನು ಲಾಸ್ಟಿಗೆ ಕೇಳ್ತೀನಿ. ತಾವು ಇವಾಗ ನೀನು ತೋರ್ಸೋದು ಬೇಡ ಅಂದೆ ಅಲ್ವಾ, ಸುಮ್ಮನೆ ನಡೀತಾ ಇರು. ನಂಗೆ ಗೊತ್ತು ಯಾವ ಟೈಮಲ್ಲಿ ಕೇಳಬೇಕು ಅಂತ. ಈಗ ಫಸ್ಟು ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಹತ್ರ ಕೇಳ್ಕೊ ಬರೋಣ, ಯಾವ ಮಗು ಬೇಕು ಯಾವ ಮಗು ಆಗತ್ತೆ ಅಂತ. ಬನ್ನಿ ಅಮ್ಮ, ಯಾವ ಮಗು ಬೇಕು ಯಾವ ಮಗು ಆಗತ್ತೆ?
ಗಂಡು ಮಗು ಬೇಕು. ಅವಳನ್ನು ನೋಡಿದರೆ ಗಂಡು ಮಗುನೇ ಆಗೋದು ಅವಳಿಗೆ.
ಅದು ಅದೇ ಹೆಂಗೆ ಹೇಳ್ತೀಯ? ಅವಳು ನೋಡಿದ್ರೆ ಅಂದರೆ ಏನಾಗಿದ್ದಾಳೆ, ಏನು ಚೇಂಜಸ್ ಆಗಿದೆ?
ಆದರೆ ಫುಲ್ಲು ನೆಕ್ ಎಲ್ಲ ಸ್ವಲ್ಪ ಕಪ್ಪಾಗಿದೆ.
ಹಾಂ
ಆ ಥರ ಆ ಥರ ಆದರೆ ಗಂಡು ಮಗುನೇ ಆಗುತ್ತೆ ಅಂತಾರೆ.
ಹ್ಞೂ ನೋಡೇ ಬಿಡೋಣ, ಇವರುವೇ ನಮ್ಮ ಪಾರ್ಟಿ ಅಲ್ಲ. ಮಮ್ಮಿ, ಯಾವ ಮಗು ಬೇಕು ಯಾವ ಮಗು ಆಗತ್ತೆ?
ನನಗೆ ಹೆಣ್ಮಗು ಬೇಕು, ಆದರೆ ಅವಳು ನೋಡಿದರೆ ಗಂಡಾಗುತ್ತೆ.
ಇವರು ನಮ್ಮ ಟೀಮು. ಮಾವ, ಯಾವ ಮಗು ಬೇಕು ಯಾವ ಮಗು ಆಗತ್ತೆ?
ಹೆಣ್ಮಗು ಬೇಕು, ಗಂಡು ಮಗು ಆಗುತ್ತೆ.
ಓಕೆ, ಮಾವ ನಮ್ಮ ಪಾರ್ಟಿ. ಪಾಪ, ಯಾವ ಮಗು ಬೇಕು ಯಾವ ಮಗು ಆಗತ್ತೆ?
ಗಂಡು ಮಗು ಬೇಕಂತಿದೆ, ಆದರೆ ಅವಳಿಗೆ ಹುಟ್ಟೋದು ಹೆಣ್ಣು ಮಗುವೇ.
ಪಕ್ಕನಾ?
ಹಾಂ, ಪಕ್ಕ ಪಕ್ಕ ಪಕ್ಕ.
ಓಕೆ, ನಮ್ಮಪ್ಪ ನನ್ನ ಪಾರ್ಟಿ ಅಲ್ಲ, ಯಾಕೆಂದರೆ ಅವ್ರು ಗಂಡು ಮಗು ಹುಟ್ಟಬೇಕು ಅಂತ ಅವ್ರಿಗೆ ಅನ್ಸಿರೋದು, ಬಟ್ ಅವ್ರಿಗೆ ಡೌಟ್ ಇರೋದು ಹೆಣ್ಣು ಮಗು ಆಗತ್ತೆ ಅಂತ. ಸೊ ಇವ್ರು ನಮ್ಮ ಪಾರ್ಟಿ ಅಲ್ಲ. ಯಾವ ಮಗು ಬೇಕು, ಯಾವ ಮಗು ಆಗತ್ತೆ?
ನನಗೆ ಹೆಣ್ಮಗು ಬೇಕು, ಅವಳಿಗೆ ಹೆಣ್ಮಗುನೇ ಆಗುತ್ತೆ. ನಿನಗೆ ಯಾವ ಮಗು ಬೇಕು?
ಬಿಡಿ, ನೀವು ನೀವು ನಮ್ಮ ಪಾರ್ಟಿ. ಓಕೆ, ಇವ್ರು ನಮ್ಮ ಪಾರ್ಟಿ ಅಷ್ಟೇ. ಅಣ್ಣ, ಯಾವ ಮಗು ಬೇಕು, ಯಾವ ಮಗು ಆಗತ್ತೆ?
ಗಂಡು ಮಗು ಬೇಕು. ಅದು ಪಕ್ಕ ಗಂಡು ಮಗುನೇ ಆಗೋದು, ಫಿಕ್ಸು.
ಹಾಂ, ಹಿಂಗೆ ಹೇಳ್ಬಿಟ್ಟ ನೋಡೋಣ, ಬಟ್ ನನಗೆ ಹೆಣ್ಮಗುನೇ ಬೇಕು.
ಹಾಂ ಓಕೆ, ಆದರೆ ದೇವ್ರ ಇಚ್ಛೆ ಗಂಡು ಮಗು ಅಷ್ಟೇ, ಮುಗೀತು, ಕ್ಲೋಸ್, ಫಿನಿಶ್.
ಸರಿ. ಯಾವ ಮಗು ಬೇಕು, ಯಾವ ಮಗು ಆಗತ್ತೆ?
ಗಂಡು ಮಗು ಬೇಕು. ನನ್ನ ಪ್ರಕಾರ ಗಂಡು ಮಗುನೇ ಆಗುತ್ತೆ.
ಓಕೆ, ಗಂಡು ಮಗುನೇ ಆಗತ್ತೆ ಅಂತ ಹೇಳಿದ್ದಾರೆ. ಇವ್ರು ನನ್ನ ಪಾರ್ಟಿ ಅಲ್ಲ. ಓಕೆ, ನೆಕ್ಸ್ಟ್. ಅದಕ್ಕೆ ಯಾವ ಮಗು ಬೇಕು, ಯಾವ ಮಗು ಆಗತ್ತೆ?
ಹ್ಮ್. ಹೆಣ್ಮಗು ನನ್ನ ಗೆಸ್ ಪ್ರಕಾರ.
ಹಾಂ, ನಮ್ಮ ಪಾರ್ಟಿ. ಹಾಂ, ಹೆಣ್ಮಗು ಬೇಕು, ಹೆಣ್ಮಗುನೇ ಆಗತ್ತಾ?
ಐ ನನ್ನ ಗೆಸ್ ಪ್ರಕಾರ ಹೆಣ್ಣಾಗತ್ತೆ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಏನಾಗುತ್ತೆ ಅಂತ.
ನಿಮಗೆ ಹೆಣ್ಮಗು ಬೇಕು?
ಹಾಂ, ಯಾವುದಾದ್ರೂ ಆಗಲಿ.
ಹಾಂ, ಓಕೆ, ಅಷ್ಟೇ. ಯಾವ ಮಗು ಬೇಕು, ಯಾವ ಮಗು ಆಗತ್ತೆ?
ಗಂಡು ಮಗು ಬೇಕು, ಗಂಡು ಮಗುನೇ ಆಗೋದು.
ಓಕೆ, ಇವನು ನಮ್ಮ ಪಾರ್ಟಿ ಅಲ್ಲ, ನನ್ನ ಬೇಬಿ ಪಾರ್ಟಿ. ನಡಿ. ಹಾಂ, ನಿಂಗೆ ತಮ್ಮ ಪಾಪು ಬೇಕಾ, ತಂಗಿ ಪಾಪು ಬೇಕಾ?
ತಂಗಿ ಪಾಪು.
ವಾ, ಭವಿಷ್ಯ ನನ್ನ ಪಾರ್ಟಿ. ಚಿನ್ನಿ, ಯಾವ ಮಗು ಬೇಕು, ಯಾವ ಮಗು ಆಗತ್ತೆ?
ಹೆಣ್ಮಗು ಬೇಕು, ಹೆಣ್ಮಗುನೇ ಆಗುತ್ತೆ.
ನಮ್ಮ ಪಾರ್ಟಿ, ನಮ್ಮ ಪಾರ್ಟಿ. ಸರಿ ನಡಿ, ಹೋಗ್, ನಮ್ಮ ಪಾರ್ಟಿ ಅವಳು. ಸೊ ನೋಡೋದ್ರಲ್ಲ, ಕಂಪ್ಲೀಟ್ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಯಾವ ಥರ ಹೇಳಿದ್ರು, ಯಾವ ಮಗು ಬೇಕು, ಯಾವ ಮಗು ಆಗತ್ತೆ ಅಂತ. ನನ್ನ ಫ್ಯಾಮಿಲಿ ಆಗಿರೋದು ಅಥವಾ ನನ್ನ ಬೇಬಿ ಫ್ಯಾಮಿಲಿ ಅವರಾಗಿರೋದು. ಸೊ ಇವಾಗ ನಿಮ್ಮ ಸರದಿ, ಇವಾಗ ನೀವು ಕಮೆಂಟ್ ಹಾಕಿ ಯಾವ ಮಗು ಆಗತ್ತೆ ಅಂತ, ಓಕೆನಾ? ಸೊ ಇಷ್ಟು ನಮ್ಮ ಫ್ಯಾಮಿಲಿ ಅವರಿಗೆಲ್ಲ ಕೇಳ್ತಾರೆ ಯಾವ ಮಗು ಬೇಕು, ಯಾವ ಮಗು ಆಗತ್ತೆ ಅಂತ. ಈಗ ನೀವು ಜಸ್ಟ್ ಒಂದೇ ಒಂದು ಆನ್ಸರ್ ಕೊಡಿ ಸಾಕು, ಯಾವ ಮಗು ಆಗತ್ತೆ ಅಂತ. ಸೊ ಯಾವ ಮಗು ಆಗತ್ತೆ ಅಂತ ಒಂದು ಕಮೆಂಟ್ ಹಾಕಿ, ಗಂಡ ಹೆಣ್ಣ ಅಂತ ಒಂದು ಕಮೆಂಟ್ ಹಾಕಿ. ಸೊ ಇದೇ ತರ ನನ್ನ ವಿಡಿಯೋಸ್ಗಳನ್ನ ನೋಡ್ತಾರೆ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರೆಯಕ್ಕೆ ಹೋಗ್ಬೇಡಿ. Thank you so much.